ಕೊಪ್ಪಳ ಜಿಲ್ಲೆಯಲ್ಲಿ ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ ಅಂಗವಾಗಿ ಜಿಲ್ಲೆಯಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ. ಕಾರ್ಯಕ್ರಮದಲ್ಲಿ ಸೀಮಂತ, ಮಕ್ಕಳಿಗೆ ಅನ್ನಪ್ರಾಶನ, ಗರ್ಭಿಣಿಯರು ಹಾಗೂ ಹಾಲುಣಿಸುವ ತಾಯಂದಿರಲ್ಲಿ ಪೌಷ್ಟಿಕಾಂಶ ಕುರಿತು ಜಾಗೃತಿ ಮೂಡಿಸಲಾಯಿತು. ಇದೇ ವೇಳೆ ಪೌಷ್ಟಿಕಾಂಶ ಅಡುಗೆ ತಯಾರಿಸುವ ಸ್ಪರ್ಧೆ ಆಯೋಜಿಸಲಾಗಿತ್ತು.
ಅಂತಕ್ಕಂಥದಕ್ಕ ಆ ಮಕ್ಕಳಿಗೆ ಮೊದಲಿಗೆ
ಬಳಿಕ ನಗರಸಭೆಯ ಅಧ್ಯಕ್ಷ ಅಮ್ಜದ್ ಪಟೇಲ್, ಆರೋಗ್ಯವಂತ ಗರ್ಭಿಣಿಯರು ಆರೋಗ್ಯವಂತ ಮಗುವಿಗೆ ಜನ್ಮ ನೀಡಲು ಸಾಧ್ಯ, ಈ ನಿಟ್ಟಿನಲ್ಲಿ ರಾಷ್ಟ್ರೀಯ ಪೋಷಣ್ ಅಭಿಯಾನ ನೆರವಾಗಿದೆ ಎಂದರು.
ಮುಖಾಂತರ ಶಾಲೆ ಕಲಿತು ಮುಂದಿನ ವಿದ್ಯಾಭ್ಯಾಸಕ್ಕೆ ಬೆಳೆದು ಒಬ್ಬ ಉತ್ತಮ ಪ್ರಜೆ ಆಗಬೇಕು, ಒಳ್ಳೆಯ ಸಮಾಜದಲ್ಲಿ ಸಮಾಜಮುಖಿ ಆಗಬೇಕಂದ್ರೆ ತಮ್ಮ ಮಗು ನಮ್ಮ ತಾಯಿಯಂದಿರು ಅದು ಆರೋಗ್ಯವಂತರಾಗಲಿಕ್ಕೆ ಪ್ರಯತ್ನವನ್ನು ಕೂಡ ನಾವು ಮಾಡಬೇಕಾಗಿದೆ.
ಒಂದು ರೋಗ ಚುಚ್ಚುಮದ್ದು
ಅಂಗನವಾಡಿ ಕಾರ್ಯಕರ್ತೆ ಮಮತಾಜ್ ಬೇಗಂ, ಗರ್ಭಿಣಿ ಹಾಗೂ ಮಗುವಿಗೆ ನೀಡುವ ಪೌಷ್ಟಿಕ ಆಹಾರ ಕುರಿತು ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಹೇಳಿದರು.
ಚೊಚ್ಚಲ ಗರ್ಭಿಣಿಯರಿಗೆ ಕೂಡ ಸೀಮಂತ ಕಾರ್ಯಕ್ರಮ ಕೂಡ ಇದೆ. ಆಗ ಮತ್ತು ಮಕ್ಕಳಿಗೆ 6 ತಿಂಗಳ ಮುಗಿದ ಮೇಲೆ 7 ತಿಂಗಳ ಅಂತ ಏನು ನಾವು ಇಲ್ಲಿ ಇದು ಮಾಡ್ತೀವಿ, ಅಲ್ಲಿ ಅನ್ನಪಾಶನ ಅಂತೇಳಿ ಆ ಮಗುಗೆ ಯಾವ ರೀತಿ ಅನ್ನಪಾಶನ ಅಂತಂದ್ರೆ ಗಂಜಿ ರೂಪದಲ್ಲಿ ಆ ಮಕ್ಕಳಿಗೆ ನಾವು ಸೇವನೆ ಮಾಡಿಸ್ತಾ ಇದೀವಿ, ಮಾಡಿಸ್ಬೇಕು. ಅದು ಅವ್ರ ತಿಳುವಳಿಕೆಯನ್ನ ನಾವು ನೀಡ್ತಾ ಇದೀವಿ.
ಆರೋಗ್ಯ ತಪಾಸಣೆ ಬಗ್ಗೆ
ಅಂಗನವಾಡಿ ಮೇಲ್ವಿಚಾರಕಿ ಭುವನೇಶ್ವರಿ, ರಾಷ್ಟ್ರೀಯ ಪೋಷಣ ಅಭಿಯಾನ ಯೋಜನೆಯಡಿ ವಿವಿಧ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದು, ಎಲ್ಲರೂ ಯೋಜನೆಯ ಲಾಭ ಪಡೆದುಕೊಳ್ಳಬೇಕು ಎಂದು ತಿಳಿಸಿದರು.
ತಾಯಂದರಿಗೆ, ಗರ್ಭಿಣಿ ತಾಯಂದ್ರಿಗೆ, ಹಾಲುಣಿಸೋ ತಾಯಂದ್ರಿಗೆ, ಕಡಿಮೆ ತೂಕದ ಮಕ್ಕಳನ್ನ ಅಭಿವೃದ್ಧಿ ಪಡಿಸೋದಕ್ಕಾಗಿ ಇಲ್ಲಿ ಆಹಾರವನ್ನ ತಯಾರಿಸಿದ್ದೀವಿ. ಹಾಗೂ ಮತ್ತು ತರಕಾರಿ, ಮೊಳಕೆ ಬರಿಸಿದ ಕಾಳುಗಳು, ಸಿಹಿ ಪದಾರ್ಥ ಇವುಗಳನ್ನೆಲ್ಲ ಅವರಿಗೆ ಯಾವ ರೀತಿಯಾಗಿ ಸೇವನೆ ಮಾಡ್ಬೇಕು ಅನ್ನೋ ಕಾರ್ಯಕ್ರಮದ ಉದ್ದೇಶ ಆಗಿದೆ.
ದಿನಾಂಕ 1/9
ಗ್ರಾಮಸ್ಥೆ ಬಸಮ್ಮ, ಕಾರ್ಯಕ್ರಮದಲ್ಲಿ ಗರ್ಭಿಣಿಯರು ಹಾಗೂ ಹಾಲುಣಿಸುವ ತಾಯಂದಿರು ಸೇವಿಸಬಹುದಾದ ವಿವಿಧ ಬಗೆಯ ಪೌಷ್ಟಿಕಾಂಶ ಆಹಾರವನ್ನು ತಯಾರಿಸಿದ್ದೇವೆ ಎಂದರು.
ಕಾಳಜಿ ಕುರಿತು ಈ ಒಂದು ಕಾರ್ಯಕ್ರಮವು ಜಾಗೃತಿ ಕಾರ್ಯಕ್ರಮ ಆಗಿದೆ. ಪೋಷಣ್ ಅದರ ಬಗ್ಗೆ ಮಾಹಿತಿಯನ್ನು ಸಾರ್ವಜನಿಕರಿಗೆ ನೀಡುವುದು ಹಾಗೂ ಪೌಷ್ಟಿಕ ಆಹಾರ ಹಾಗೂ ಎಲ್ಲ ಸಮತೋಲಿತ ಆಹಾರವನ್ನು ಸೇವನೆ ಮಾಡುವುದು ಈ ಕಾರ್ಯಕ್ರಮದ ಉದ್ದೇಶವಾಗಿದೆ.